ಕೊಕ್ಕೋ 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 ಕೋಲಾ, ಕೊಳೆಯನ್ನು ಕುಡಿಯುವ ಸ್ಟೈಲ. ಕೊಕ್ಕೋ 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 ಕೋಲಾ, ಕೊಳೆಯನ್ನು ಕುಡಿಯುವ ಸ್ಟೈಲ. ಪೆಪ್ಪೆ ಪೆಪ್ಪೆ ಪಿಸಿಕೋಲ, ತಿಳಿರಣ್ಣ ಮೋಸದ ಜಾಲ. ಕೊಕ್ಕೋ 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 ಕೋಲಾ, ಕೊಳೆಯನ್ನು ಕುಡಿಯುವ ಸ್ಟೈಲ. ಪೆಪ್ಪೆ ಪೆಪ್ಪೆ ಪಿಸಿಕೋಲ, ತಿಳಿರಣ್ಣ ಮೋಸದ ಜಾಲ. ಹೃತಿಕ್ ರೋಷನನ ಕುಣಿತ, ಹೃತಿಕ್ ರೋಷನನ ಕುಣಿತ, ಸಲ್ಮಾನ್ ಖಾನನ ಬಾಡಿ. ಹೃತಿಕ್ ರೋಷನನ ಕುಣಿತ, ಸಲ್ಮಾನ್ ಖಾನನ ಬಾಡಿ. ಸುಂದರಿಯೊಬ್ಬಳ ಜೋಡಿ, ಸುಂದರಿಯೊಬ್ಬಳ ಜೋಡಿ, ಪಡೆಯುವ ಭ್ರಮೆಯಲ್ಲಿ ಕುಡಿಯುವುದ ನೋಡಿ. ಕೊಕ್ಕೋ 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 ಕೋಲಾ, ಕೊಳೆಯನ್ನು ಕುಡಿಯುವ ಸ್ಟೈಲ. ಪೆಪ್ಪೆ ಪೆಪ್ಪೆ ಪಿಸಿಕೋಲ, ತಿಳಿಯಣ್ಣ ಮೋಸದ ಜಾಲ. ಅದರೊಳಗೆ ಸಿಗುವುದೇ ವಿಟಮಿನ್, ಅದರೊಳಗೆ ಸಿಗುವುದೇ ವಿಟಮಿನ್, ಕಾರ್ಬೋಹೈಡ್ರೇಟ್ ಅದು ಉಂಟೇನು? ಅದರೊಳಗೆ ಸಿಗುವುದೇ ವಿಟಮಿನ್, ಕಾರ್ಬೋಹೈಡ್ರೇಟ್ ಅದು ಉಂಟೇನು? ಏನಿದೆ ಏನಿಲ್ಲ ನಿಮಗಾದ್ರೂ ಗೊತ್ತೇನು? ಏನಿದೆ ಏನಿಲ್ಲ ನಿಮಗಾದ್ರೂ ಗೊತ್ತೇನು? ಹಾಗಿದ್ರು ಸ್ಟೈಲಾಗಿ ಕುಡಿಯುವ ಗತ್ತೇನು? ಕೊಕ್ಕೋ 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 ಕೋಲಾ, ಕೊಳೆಯನ್ನು ಕುಡಿಯುವ ಸ್ಟೈಲ. ಪೆಪ್ಪೆ ಪೆಪ್ಪೆ ಪಿಸಿಕೋಲ, ತಿಳಿರಣ್ಣ ಮೋಸದ ಜಾಲ. ನೀರಿಗೆ ಬಣ್ಣನ ಬೆರ್ತಾರೆ, ಕಲರ್ ಕಲರ್ ನೀರಿಗೆ ಬಣ್ಣನ ಬೆರ್ತಾರೆ, ಹಾಕ್ತಾರೆ ಸಕ್ರಿನು ಸಕ್ಕರೆ. ನೀರಿಗೆ ಬಣ್ಣನ ಬೆರ್ತಾರೆ, ಹಾಕ್ತಾರೆ ಸಕ್ರಿನು ಸಕ್ಕರೆ. ಕಾರ್ಬನ್ ಡೈಆಕ್ಸೈಡು ತುಂಬ್ತಾರೆ, carbon dioxide.
The Bluetooth device is ready to pair.
ಏನು ಹತ್ರ ಇತ್ತಾ, ದೂರ ಇತ್ತಪ್ಪ ಈಗ ಮೈಕು? ಹತ್ರದಲ್ಲಿತ್ತಾ?
ಅಲ್ಲ, ಹತ್ರ ಆಗಿತ್ರಲ್ಲ ಪಿಚ್ಚು.
ಪಿಚ್ಚು ಜಾಸ್ತಿ ಆಯ್ತಲ್ಲ.
ಓದೈತಿದು. ಕಾರ್ಬನ್ ಡೈಆಕ್ಸೈಡು ತುಂಬ್ತಾರೆ, ಕೋಲ ಕೊಟ್ಟು ಟೋಪಿ ಹಾಕ್ತಾರೆ. ಕೊಕ್ಕೋ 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 ಕೋಲ, ಕೊಳೆಯನ್ನು ಕುಡಿಯುವ ಸ್ಟೈಲ. ಪೆಪ್ಪೆ ಪೆಪ್ಪೆ ಪುಸಿಕೋಲ, ತಿಳಿಗಣ್ಣ ಮೋಸದ ಜಾಲ. ಎಲ್ಲೆಲ್ಲೂ ಕೋಲಾದ ದರ್ಬಾರು, ಎಲ್ಲೆಲ್ಲೂ ಕೋಲಾದ ದರ್ಬಾರು, ಮರೆಯಾಯ್ತು ರೈತರ ಎಳೆನೀರು.
The Bluetooth device is ready to pair.
ಅದಕ್ಕೆ ಹಾಕೋಲಿ.
ಅದು ಒಂದು ಪ್ಯಾಟ್ರನ್ ಆಗಿ ಹೇಳಿದ್ರೆ ಅವಾಗ ಕ್ಲೀನಾಗಿ ಸಿಗ್ತದೆ.
ಅಲ್ಲ, ಜಾಗೃತಿ ಗೀತೆ ಪಿಚ್ಚು ಹೋಗ್ತೈತಪ್ಪ, ಏನು ಮಾಡೋಕ್ಕಾಗಲ್ಲ.
ಅಲ್ಲ ಅಲ್ಲ, ಅದ್ರಾಗೂ ಒಂದು ಪ್ಯಾಟ್ರನ್ ಇರ್ತದೆ. ಚೂರು ನೋಟ್ ಹಿಂಗೆ ಹಿಂಗೆ ಮಾಡೋದು, ಅವಾಗ ಇದಕ್ಕೆ ಬೀಟಿಗೆ ಸಿಗ್ತದೆ.
ಇಲ್ಲ, ಇದೆಲ್ಲ ಹೆವಿ.
ಇಲ್ಲ ಅಂದ್ರೆ ಸಿಕ್ಕಲ್ಲ ಬೀಟ್ಗೆ.
ಇಲ್ಲ ಇಲ್ಲ, ಇದು ಪ್ರಾಕ್ಟೀಸ್ ಬೇಕೇ ಬೇಕು.
ಶ್ರುತಿನಲ್ಲಿ ಆಡ್ತಿಲ್ಲ.
ಇದು ಇನ್ನ ಕಿಕ್ ಒಂಥರ.
ನೋಡಿ, ಫಸ್ಟ್ ಪ್ಯಾರದಕ್ಕೆ ಸಿಗುತ್ತೆ ಕ್ಲೀನಾಗಿ. ಸೆಕೆಂಡ್ ಪ್ಯಾರ ಸಿಗ್ಬೇಕಂದ್ರೆ ಅಲ್ಲೊಂದು ಪ್ಯಾಟ್ರನ್ ಇರ್ತದೆ, ಅದನ್ನ ಹುಡುಕ್ಬೇಕು ನಾವು ಅವಾಗ.
ಎಲ್ಲೆಲ್ಲೂ ಕೋಲಾದ ದರ್ಬಾರು, ಎಲ್ಲೆಲ್ಲೂ ಕೋಲಾದ ದರ್ಬಾರು, ಮರೆಯಾಯ್ತು ರೈತರ ಎಳೆನೀರು.
The Bluetooth device is ready to pair.
ಅದಕ್ಕೆ ಹಾಕು ಹೋಲಿ.
ನನ್ನ ಕೆಪಾಸಿಟಿ ತಡೆಯಲ್ಲ.
ಅದೇ ಆಡಿ, ಅದಕ್ಕೆ ಹಾಕು, ಅದಕ್ಕೆ ಹಾಕು, ಅದೇ ಆಡು ಆಡು ಹಂಗೆ ನೋಡೋಣ.
ಹಾ, ಆನಾಗೈತಾ?
Welcome to the Blood Music World. The Bluetooth device is ready to pair.
ಮತ್ತೆ.
Coco coco Cola
hello, ಆಯ್ತು.
ಶೀಲ.
ಎಲ್ಲೆಲ್ಲೂ ಕೋಲಾದ ದರ್ಬಾರು, ಎಲ್ಲೆಲ್ಲೂ ಕೋಲಾದ ದರ್ಬಾರು, ಮರೆಯಾಯ್ತು ರೈತರ ಎಳೆನೀರು, ಮರೆಯಾಯ್ತು ರೈತರ ಎಳೆನೀರು. ಈ ಮಾತ ಹೇಳ್ತಾರೆ ತಿಳಿದವರು, ಈ ಮಾತ ಹೇಳ್ತಾರೆ ತಿಳಿದವರು, ಕೋಲ ಕುಡಿದ್ರೆ ಕಿಡ್ನಿ ಫೇಲ್ಯೂರು. ಕೋಲ ಕೊಳೆಯನ್ನು ಕುಡಿಯುವ ಸ್ಟೈಲ, ಪೆಪ್ಪೆ ಪೆಪ್ಪೆ ಪೆಪಿ ಕೋಲ, ತಿಳಿರಣ್ಣ ಮೋಸದ ಜಾಲ, ಕೋಲ ಜಾಲ, ಕೋಲ ಜಾಲ, ಕೋಲ ಜಾಲ.